ಒಮ್ಮೆ ಒಂದು ವಿಲಕ್ಷಣ ಹಳ್ಳಿಯಲ್ಲಿ ಅರ್ಜುನ್ ಎಂಬ ಹುಡುಗ ವಾಸಿಸುತ್ತಿದ್ದನು. ಕನಸುಗಳಿಂದ ತುಂಬಿದ ಹೃದಯದಿಂದ ಜನಿಸಿದ ಅವರು ಅನಾಥರಾಗಿ ಜೀವನದ ಕಟುವಾದ ವಾಸ್ತವವನ್ನು ಎದುರಿಸಿದರು. ಸವಾಲುಗಳ ನಡುವೆಯೂ ಅರ್ಜುನ್ ಅಚಲ ಮನೋಭಾವ ಹೊಂದಿದ್ದರು. ಅವನ ದಿನಚರಿಯು ಹಳ್ಳಿಯಲ್ಲಿ ಸಹಾಯ ಮಾಡುವುದು ಮತ್ತು ಹಳೆಯ ಆಲದ ಮರದ ಬಳಿ ಸಂಜೆ ಕಳೆಯುವುದನ್ನು ಒಳಗೊಂಡಿತ್ತು. ಒಂದು ದಿನ ಒಂದು ಸಣ್ಣ ಗುಬ್ಬಚ್ಚಿ ಗೂಡು ಕಟ್ಟಲು ಹೆಣಗಾಡುತ್ತಿರುವುದನ್ನು ಅವನು ಗಮನಿಸಿದನು. ಗುಬ್ಬಚ್ಚಿಯ ದೃಢಸಂಕಲ್ಪಕ್ಕೆ ಮನಸೋತ ಅರ್ಜುನ್ ಸಹಾಯ ಹಸ್ತಚಾಚಲು ನಿರ್ಧರಿಸಿದ. ಪ್ರತಿದಿನ ಅವರು ಕೊಂಬೆಗಳನ್ನು ಮತ್ತು ಎಲೆಗಳನ್ನು ಸಂಗ್ರಹಿಸಿದರು, ಗುಬ್ಬಚ್ಚಿಗೆ ತಾಳ್ಮೆಯಿಂದ ಸಹಾಯ ಮಾಡಿದರು. ಗೂಡು ರೂಪುಗೊಂಡಂತೆ ಅರ್ಜುನ್ ತನ್ನ ಸಣ್ಣ ದಯೆಯಲ್ಲಿ ಹೊಸ ಉದ್ದೇಶ ಮತ್ತು ಸಂತೋಷವನ್ನು ಕಂಡುಕೊಂಡನು. ಹುಡುಗ ಮತ್ತು ಹಕ್ಕಿಯ ನಡುವಿನ ಬಾಂಧವ್ಯ ಗಟ್ಟಿಯಾಯಿತು. ಒಂದು ಬಿರುಗಾಳಿಯ ರಾತ್ರಿ ಗಾಳಿ ಬೀಸಿದಾಗ ಮತ್ತು ಹಳ್ಳಿಯ ವಿರುದ್ಧ ಮಳೆ ಸುರಿದಾಗ ಅರ್ಜುನನು ದುರ್ಬಲವಾದ ಗೂಡಿನ ಬಗ್ಗೆ ಚಿಂತಿಸಿದನು. ಅಂಶಗಳನ್ನು ಧೈರ್ಯವಾಗಿಟ್ಟುಕೊಂಡು ತನ್ನ ಗರಿಗಳಿರುವ ಸ್ನೇಹಿತನನ್ನು ರಕ್ಷಿಸಲು ನಿರ್ಧರಿಸಿದ ಅವನು ತನ್ನದೇ ಆದ ಹಳಸಿದ ಅಂಗಿಯಿಂದ ಗೂಡನ್ನು ರಕ್ಷಿಸಿದನು. ಚಂಡಮಾರುತವು ಹಾದುಹೋಯಿತು, ಜರ್ಜರಿತ ಆದರೆ ಅಖಂಡ ಗೂಡನ್ನು ಬಹಿರಂಗಪಡಿಸಿತು. ಅರ್ಜುನ್ನ ನಿಸ್ವಾರ್ಥ ಆರೈಕೆಗೆ ಕೃತಜ್ಞತೆ ಸಲ್ಲಿಸಿದ ಗುಬ್ಬಚ್ಚಿ ಸಂತೋಷದಿಂದ ಚಿಲಿಪಿಲಿಗುಟ್ಟಿತು. ಅರ್ಜುನ್ನ ಸಹಾನುಭೂತಿಯ ಕಾರ್ಯದ ಸುದ್ದಿ ಹಳ್ಳಿಯಾದ್ಯಂತ ಹರಡಿತು ಮತ್ತು ಒಮ್ಮೆ ಏಕಾಂಗಿಯಾಗಿದ್ದ ಹುಡುಗ ಸಮುದಾಯದ ಪ್ರೀತಿಯಿಂದ ತನ್ನನ್ನು ತಾನು ಅಪ್ಪಿಕೊಂಡಿದ್ದಾನೆ. ದಯೆಯ ಈ ಸರಳ ಕ್ರಿಯೆಯು ಅರ್ಜುನ್ನ ಜೀವನವನ್ನು ಬದಲಾಯಿಸಿತು. ಹಳ್ಳಿಯು ಅವನ ಸುತ್ತಲೂ ಒಟ್ಟುಗೂಡಿತು, ಅವನಿಗೆ ಶಿಕ್ಷಣ ಮತ್ತು ಅಗತ್ಯವಿರುವ ಬೆಂಬಲವನ್ನು ಖಾತ್ರಿಪಡಿಸಿತು. ಅರ್ಜುನ್ ಅವರ ದೃಢತೆ ಮತ್ತು ಸಹಾನುಭೂತಿ ಸ್ವಲ್ಪ ಗುಬ್ಬಚ್ಚಿಯನ್ನು ಉಳಿಸಿದ್ದಲ್ಲದೆ ಭರವಸೆ ಮತ್ತು ಬದಲಾವಣೆಯ ಬೀಜಗಳನ್ನು ಬಿತ್ತಿದೆ. ವರ್ಷಗಳು ಕಳೆದಂತೆ ಅರ್ಜುನ್ ಇಡೀ ಗ್ರಾಮಕ್ಕೆ ಸ್ಫೂರ್ತಿಯ ಸೆಲೆಯಾದರು. ಅವನು ತನ್ನ ಕನಸುಗಳನ್ನು ಹಿಂಬಾಲಿಸಿದನು, ಅಂತಿಮವಾಗಿ ಒಮ್ಮೆ ಅವನನ್ನು ಎತ್ತಿಹಿಡಿದ ಸಮುದಾಯವನ್ನು ಮೇಲಕ್ಕೆತ್ತಲು ಹಿಂದಿರುಗಿದನು. ಈ ಅದ್ಭುತ ಪ್ರಯಾಣಕ್ಕೆ ಸಾಕ್ಷಿಯಾದ ಆಲದ ಮರವು ದಯೆಯ ಶಕ್ತಿಗೆ ಸಾಕ್ಷಿಯಾಗಿದೆ. ಪ್ರತಿಕೂಲ ಪರಿಸ್ಥಿತಿಯಲ್ಲಿ ಸಹಾನುಭೂತಿಯ ಒಂದು ಕಾರ್ಯವು ಬದಲಾವಣೆಯ ಅಲೆಗಳನ್ನು ಸೃಷ್ಟಿಸುತ್ತದೆ ಎಂದು ಅರ್ಜುನ್ ಅವರ ಕತೆ ನಮಗೆ ಕಲಿಸುತ್ತದೆ. ಎಷ್ಟೇ ಚಿಕ್ಕದಾದರೂ ನಮ್ಮ ಕಾರ್ಯಗಳು ಇತರರನ್ನು ಪ್ರೇರೇಪಿಸುವ ಮತ್ತು ಉನ್ನತೀಕರಿಸುವ ಸಾಮರ್ಥ್ಯವನ್ನು ಹೊಂದಿವೆ, ಸವಾಲುಗಳನ್ನು ಬೆಳವಣಿಗೆ ಮತ್ತು ಏಕತೆಗೆ ಅವಕಾಶಗಳಾಗಿ ಪರಿವರ್ತಿಸುತ್ತವೆ.